ನಮಸ್ಕಾರ ಎಲ್ಲಾರ್ಗು. ಇನ್ನು ಮುಂದೆ ರೇಷನ್ ಕಾರ್ಡ್ನ ಅಪ್ಲೈ ಮಾಡ್ತೀನಿ ಅಂತ ಹೇಳಿದ್ರೆ ಈ ನಿಯಮಗಳನ್ನ ಕಂಪಲ್ಸರಿಯಾಗಿ ನೀವು ಪಾಲನೆ ಮಾಡ್ಲೇಬೇಕು. ಪಾಲನೆ ಮಾಡಿಲ್ಲ ಅಂತ ಹೇಳಿದ್ರೆ ನಿಮ್ಗೆ ರೇಷನ್ ಕಾರ್ಡ್ನ ಹಾಕೋದಕ್ಕೆ ಆಗೋದಿಲ್ಲ. ಅಂತವ್ರ ಜೊತೆಗೆ ನಾನು ಹೇಳುವಂತ ಒಂದಷ್ಟು ಕ್ರೈಟೀರಿಯಾದಲ್ಲಿ ನೀವೇನಾದ್ರೂ ಇದ್ರೆ ನೀವು ಕೂಡ ರೇಷನ್ ಕಾರ್ಡ್ಗೆ ಅರ್ಜಿನ ಸಲ್ಲಿಸೋದಕ್ಕೆ ಅರ್ಹರಾಗ್ತೀರಾ. ಈ ವಿಡಿಯೋದಲ್ಲಿ ಅದ್ರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿನ ನಿಮ್ಗೆ ಕೊಡ್ತೀನಿ. ಸೊ ಅದಕ್ಕಿಂತ ಮುಂಚೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೇನೆ ಈ ವಿಡಿಯೋಗೆ ಒಂದು ಲೈಕ್ ನ ಕೊಟ್ರೆ ನನಗೂ ಖುಷಿ ಆಗುತ್ತೆ. ರೇಷನ್ ಕಾರ್ಡ್ ಅಪ್ಡೇಟ್ಗಳಿಗೆ ತುಂಬಾ ಜನ ಕಾಯ್ತಾ ಇದ್ರಿ, ಯಾವಾಗ ಬರುತ್ತೆ, ನಾವ್ ಯಾವಾಗ ತಿದ್ದುಪಡಿನ ಮಾಡಿಸ್ಕೋಬಹುದು ಅಂತ ಹೇಳಿ. ಆಲ್ರೆಡಿ ನಾನು ಅದನ್ನ ಪ್ರೀವಿಯಸ್ ವಿಡಿಯೋದಲ್ಲಿ ನಿಮ್ಗೆ ಮಾಡಿ ಹೇಳಿದೀನಿ. ಆಗಸ್ಟ್ ಹತ್ತನೇ ತಾರೀಕು ತನಕ ನಿಮ್ಗೆ ರೇಷನ್ ಕಾರ್ಡ್ ಅಲ್ಲಿ ಏನೇ ತಿದ್ದುಪಡಿನ ಮಾಡಿಸ್ಕೋಬೇಕು ಅಂತಿದ್ರು ಮಾಡಿಸ್ಕೋಬಹುದು. ನಿಮ್ಗೆ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ಐದು ಗಂಟೆ ತನಕ ಸರ್ಕಾರ ನಿಗದಿಪಡಿಸಿರುವಂತಹ ಬೆಂಗಳೂರನ್ನು, ಕರ್ನಾಟಕವನ್ನು ಸೇವಾ ಸೇತುಗಳಲ್ಲಿ ಹೋಗಿ ನೀವು ಆರಾಮಾಗಿ ಚೇಂಜಸ್ ನ ಮಾಡಿಸ್ಕೋಬಹುದು. ಅದು ಎಲ್ಲಾ ತರ ಚೇಂಜಸ್ನು ಬಿಟ್ಟಿಲ್ಲ, ಕೆಲವೊಂದನ್ನು ಮಾತ್ರ ನಿಮ್ಗೆ ಬಿಟ್ಟಿರುವಂತದ್ದು. ಸೊ ಇದನ್ನೆಲ್ಲ ನೀವು ಮಾಡಿಸ್ಕೋಬಹುದು. ಆದ್ರೆ ಇವಾಗ ಟಾಸ್ಕ್ ಇರೋದಿಲ್ಲಿ ಅಂತ ಹೇಳಿದ್ರೆ, ಹೊಸದಾಗಿ ರೇಷನ್ ಕಾರ್ಡ್ ನ ಅಪ್ಲೈ ಮಾಡ್ಬೇಕು ಅಂತ ಇರೋರ್ಗೆ ಯಾವಾಗ ಬಿಡ್ತಾರೆ ಅಂತ. ಈಗ ಹೆಲ್ತ್ ಇಶ್ಯೂಸ್ ಇರೋರ್ಗೆ, ಅಂದ್ರೆ ರೇಷನ್ ಕಾರ್ಡ್ ನ ಯಾರು ಹೆಚ್ಚಾಗಿ ಹೆಲ್ತ್ ಗಳಿಗೆ, ಹಾಸ್ಪಿಟಲ್ಗೆ ಯೂಸ್ ಮಾಡ್ತೀರಾ ಅಂತವ್ರಿಗೆ ಮಾತ್ರ ಅವಕಾಶ ಕೊಟ್ಟಿರುವಂತದ್ದು. ನಿಮ್ಗೆಲ್ಲ ನೆನ್ಪಿದ್ರೆ ಕಳೆದ ಒಂದು ವರ್ಷದ ಹಿಂದೆ ಅಂತ ಇಟ್ಕೊಳ್ಳೋಣ, ಒಂದು ವರ್ಷದ ಹಿಂದೆ ರೇಷನ್ ಕಾರ್ಡ್ ಸ್ಪೆಷಲಿ ಗೃಹಲಕ್ಷ್ಮಿ ಬಂದ ಮೇಲೆ ಏನದು ಆ ಮನೆ ಒಡೆದ್ರು ಜಿ ಎಸ್ ಟಿ ಕಟ್ಟಬಾರ್ದು, ವೈಟ್ ಬೋರ್ಡ್ ಕಾರ್ ಇರಬಾರ್ದು, ಆಮೇಲೆ ಏನು ಮನೆ ಸ್ವಂತ ಮನೆ ಇರಬಾರ್ದು ಅಂತ ಎಲ್ಲ ಒಂದಷ್ಟು ಲಿಮಿಟೇಷನ್ಸ್ ನ ಹಾಕಿ ಸರ್ಕಾರದಿಂದ ಒಂದಷ್ಟು ರೂಲ್ಸ್ ಗಳನ್ನ ತಂದಿದ್ರು. ಆದ್ರೆ ಈಗ ಸೇಮ್ ರೂಲ್ಸ್ ನ ಫಾಲೋ ಮಾಡ್ತಾ ಇದಾರೆ, ಬಟ್ ಇದರಲ್ಲಿ ಸ್ವಲ್ಪ ವ್ಯತ್ಯಾಸ ಇದೆ. ಇವಾಗ ಹೇಳುವಂತ ಪಟ್ಟಿಗಳಲ್ಲಿ ನೀವೇನಾದ್ರೂ ಇದ್ರೆ ಇನ್ ಮುಂದೆ ನಿಮ್ಗೆ ರೇಷನ್ ಕಾರ್ಡ್ ಸಿಗೋದಿಲ್ಲ, ಕ್ಯಾನ್ಸಲ್ ಆಗುತ್ತೆ. ಜೊತೆಗೆ ನೀವು ಅಪ್ಲೈ ಕೂಡ ಮಾಡಕ್ಕಾಗಲ್ಲ. ಸೊ ಏನೇನು ಅಂತ ಹೇಳ್ಬಿಡ್ತೀನಿ ನೋಡಿ. ನೂರು ಚದರ ಮೀಟರ್ಗಿಂತ ನಿಮ್ಮ ಜಮೀನು ಇರಬಾರ್ದು, ಅಂದ್ರೆ ಹಂಡ್ರೆಡ್ ಸ್ಕ್ವೇರ್ ಫೀಟ್ ಅಷ್ಟೇ ನಿಮ್ಗೆ ಅವಕಾಶ ಕೊಟ್ಟಿದ್ದಾರೆ. ಜೊತೆಗೆ ನೀವು ಫ್ಲಾಟ್ಗಳನ್ನ ಇಟ್ಕೊಂಡಿರಬಾರ್ದು, ಇದು ಹೊಸದಾಗಿ ಬಂದಿರುವಂತದ್ದು. ಲಾಸ್ಟ್ ಟೈಮ್ ಇರಲಿಲ್ಲ, ಬರೀ ನಿಮ್ಗೆ ಜಮೀನ್ ಹೇಳಿದ್ರು, ಬಟ್ ಇವಾಗ ಫ್ಲಾಟ್ ಕೂಡ ಇರೋ ಹಾಗಿಲ್ಲ. ಆ ಏನು ಹಂಡ್ರೆಡ್ ಚದರ ಅಷ್ಟು ಜಾಗ ಇರಬಾರ್ದು. ಜೊತೆಗೆ ನಿಮ್ಗೆ ಫ್ಲಾಟ್ ಅಲ್ಲಿ ಕೂಡ ನೀವು ವಾಸ ಆಗಿರ್ಬಾರ್ದು, ಫ್ಲಾಟು ನಿಮ್ದು ಆಗಿರ್ಬಾರ್ದು, ಓಕೆನಾ? ಸೊ ಕಾರು ಮತ್ತೆ ಟ್ರ್ಯಾಕ್ಟರ್ಗಳನ್ನ ಹೊಂದಿರೋರ್ಗು ಕೂಡ ರೇಷನ್ ಕಾರ್ಡ್ ಸಿಗ್ತಾ ಇಲ್ಲ. ಟ್ರ್ಯಾಕ್ಟರ್ ಯಾಕೆ ಅನ್ನೋದು ನನಗೂ ಪ್ರಶ್ನೆ ಇದೆ. ಕಾರ್ ಓಕೆ ಬಿಡಿ, ಆಮೇಲೆ ಇವಾಗ ಅಹ್ ಕಾರೆಲ್ಲ ಓಕೆ ಬಿಡಿ, ಬಟ್ ಟ್ರ್ಯಾಕ್ಟರ್ ಜಾಸ್ತಿ ಯೂಸ್ ಮಾಡದೆ ನಮ್ ರೈತರಲ್ವಾ, ಅಂತವ್ರಿಗೂನು ಯಾಕೆ ಈ ತರ ಮಾಡ್ತಾ ಇರೋದು ಅಂತ. ಜೊತೆಗೆ ನಾಲ್ಕು ಚಕ್ರದ ವಾಹನಗಳು ಏನೇನಿದೆ, ಕಾರ್ ಆಗಿರ್ಬೋದು ಅಥವಾ ನಿಮ್ಗೆ ಟ್ರ್ಯಾಕ್ಟರ್ ನಾಲ್ಕು ಚಕ್ರ ಬರುತ್ತೆ, ಈ ತರ ಒಂದಷ್ಟು ನಾಲ್ಕು ಚಕ್ರ ಇರುವಂತ ವಾಹನಗಳಿಗೆ ಇನ್ನು ಮುಂದೆ ರೇಷನ್ ಕಾರ್ಡ್ನ ನಾವು ಕೊಡೋದಿಲ್ಲ ಅಂತಾನು ಕೂಡ ಹೇಳಿದ್ದಾರೆ. ಸೊ ಇದು ಏನ್ ಅನ್ನಿಸುತ್ತೆ ನಿಮ್ಗೆ ಈ ತರ ಹೊಸ ಹೊಸದಾಗಿ ರೂಲ್ಸ್ ಗಳನ್ನ ತಗೊಂಡ್ ಬಂದಾಗ ಅಂತ ಹೇಳಿ ಕಮೆಂಟ್ ಅಲ್ಲಿ ತಿಳಿಸಿ. ಆಮೇಲೆ ಇನ್ ಮುಂದೆ ನಿಮ್ಮ ಮನೆಯಲ್ಲಿ ರೆಫ್ರಿಜಿರೇಟರ್ ಜೊತೆಗೆ ಎ ಸಿ ಏನಾದ್ರೂ ಬಳಕೆ ಮಾಡ್ತಾ ಇದ್ರೆ ನಿಮ್ಗೂ ಕೂಡ B P L ration card ಸಿಗೋದಿಲ್ಲ. ರೆಫ್ರಿಜಿರೇಟರ್ ಯಾಕೆ? ಇವಾಗ ಕಾಮನ್ ಆಗಿ ನಾವು ಥಿಂಕ್ ಮಾಡೋದಾದ್ರೆ ಎಲ್ಲರ ಮನೆಯಲ್ಲೂ ಫ್ರಿಡ್ಜ್ಗಳಿರ್ತವೆ. ಎ ಸಿ ಬಿಡಿ, ಓಕೆ, ಹೈ ಎಂಡ್ ಅಲ್ಲಿ ಇರೋರು ಎ ಸಿ ಹಾಕೋತಾರೆ, ಮಿಡಲ್ ಕ್ಲಾಸ್ ಅವ್ರು ಎ ಸಿ ಯೂಸ್ ಮಾಡಲ್ಲ. ಬಟ್ ಫ್ರಿಡ್ಜ್ ಯಾಕೆ ಈ ತರ ಮಾಡ್ತಾ ಇದ್ದಾರೆ? ಎ ಸಿ ಮತ್ತೆ ರೆಫ್ರಿಜಿರೇಟರ್ ಕೂಡ ಇರೋ ಹಾಗಿಲ್ವಂತೆ. ಜೊತೆಗೆ ಇನ್ನೊಂದೇನ್ ಗೊತ್ತಾ, ಮನೇಲಿ ಯಾರನ್ನು ಸರ್ಕಾರಿ ಕೆಲಸದವ್ರು ಆಗಿರಬಾರ್ದು. ಓಕೆ, ಅದನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳೋಣ. ಬಟ್ ಇವಾಗ ಟ್ರ್ಯಾಕ್ಟರ್ ಜೊತೆಗೆ ನಿಮ್ಗೆ ಮನೇಲಿ ರೆಫ್ರಿಜಿರೇಟರ್, ಎ ಸಿ ಇದ್ರು ಕೂಡ ನಿಮ್ಗೆ B P L ration card ಸಿಗ್ತಾ ಇಲ್ಲ. ಇದು ಬಂದಿರುವಂತ ಸರ್ಕಾರದಿಂದ ಹೊಸ ನಿಯಮ B P L ration ಕಾರ್ಡ್ಗೆ. ಸೊ ಇದ್ರ ಬಗ್ಗೆ ನಿಮ್ಗೆ ಏನ್ ಅನಿಸ್ತು ಅಂತ ಹೇಳಿ ದಯವಿಟ್ಟು ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಸರ್ಕಾರ ಈ ತರ ದಿನಕ್ಕೊಂದು ರೂಲ್ಸ್ ಗಳನ್ನ ಚೇಂಜ್ ಮಾಡ್ತಾ ಇದ್ರೆ ಇದರಿಂದ ತುಂಬಾನೇ ತೊಂದರೆ ಆಗುತ್ತೆ ಎಲ್ಲಾರ್ಗುನು. ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ ಅಂತ ಹೇಳಿರೋ ರೇಷನ್ ಕಾರ್ಡ್ ಕೂಡ ಇನ್ನೂ ಕೂಡ ಜನರಿಗೆ ತಲುಪಿಲ್ಲ. ಅದ್ರ ಮಧ್ಯೆ ಈ ತರ ರೂಲ್ಸ್ ಗಳನ್ನ ಬೇರೆ ತಗೊಂಡ್ ಬರ್ತಾ ಇದಾರೆ. ಸೊ ಏನ್ ಅನಿಸ್ತು ಅಂತ ಹೇಳಿ ಕಮೆಂಟ್ ಸೆಕ್ಷನ್ ಅಲ್ಲಿ ನೀವು ತಿಳಿಸ್ಬೇಕು ನನಗೆ ದಯವಿಟ್ಟು. ಸೊ ವಿಡಿಯೋನ ಆದಷ್ಟು ಜನರಿಗೆ ಶೇರ್ ಮಾಡಿ. ಬಿ ಪಿ ಎಲ್ ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡಬೇಕು ಅಂತ ಕಾಯ್ತಾ ಇರೋರ್ಗು ಈ ವಿಡಿಯೋ ಮುಖಾಂತರ ಒಂದಷ್ಟು ಸ್ಪಷ್ಟನೆ ಸಿಗುತ್ತೆ. ಸೊ ನೀವು ಈ ಕ್ಯಾಟಗರಿಲಿ ಏನಾದ್ರೂ ಇದ್ರೆ ನಿಮ್ಗೆ B P L ration card ಸಿಗೋದಿಲ್ಲ. ಮತ್ತೆ ನೀವೇನಾದ್ರೂ ಹಾಕಿದ್ದೀನಿ ಅಂತ ಹೇಳಿದ್ರೆ ಖಂಡಿತ ಕ್ಯಾನ್ಸಲ್ ಕೂಡ ಆಗೋ ಚಾನ್ಸಸ್ ಇರುತ್ತೆ. ಸೊ ಹುಷಾರಾಗಿರಿ, ವಿಡಿಯೋನ ಶೇರ್ ಮಾಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ ಅಂತ ತಿಳಿಸ್ತಾ ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. ನಮಸ್ಕಾರ.